ನೀವೆಲ್ಲ ಮಾಗಡಿಯವರೇನಾ?
ಮೊನ್ನೆ ಸಾಯಂಕಾಲ ಸರ್. ಹೌದು ಹೌದು, ಮಾಗಡಿ ತಾಲೂಕು.
ಹ್ಞೂ ಹ್ಞೂ ಹ್ಞೂ
ಎಲ್ಲ ಅಕ್ಕಪಕ್ಕ ಊರೇ ನಮ್ಮದು.
ಹೌದಲ್ಲ.
ಇವ್ರನ್ನ ಯಜಮಾನ್ರು ಇವ್ರು ಹಿರಿಯ ತಲೆ ಇವ್ರು ಸ್ವಲ್ಪ ಫೋಟೋ ಝೂಮ್ ಮಾಡಿ ಇವ್ರನ್ನ.
ಯೂಟ್ಯೂಬ್ನಾರಾ?
ಹಾಂ ಹಾಂ ಹಾಂ
ಯಾರು ಸಂತೋಷ್ನವ್ರು ಅನ್ಕಟ ಏನ?
ಸರ್, ನಿಮ್ಮ ಯಾವ್ದು ಸರ್ ಇದಾ? ಹೌದಾ? ಅದು ವ್ಯಾಪಾರ ಆಯ್ತಾ ಅದು? ಹಾಂ, ಪರವಾಗಿಲ್ಲ ಹಂಗಾರೆ. ಆಮೇಲೆ ಏನು ಬೆಲೆ ಕಟ್ಟಿದ್ರಿ ಈ ಸಲ?
ಇದು 1.60.
1,60,000. ಒಂದೇ ಜೊತೆನಾ?
ಒಂದು ಜೊತೆ, ಒಂದು
ಒಂದೇ ಜೊತೆ. ಅದೆಷ್ಟು?
ಅವು 2.20.
2.20, 2,20,000. ಇದು 1,60,000.
60
ಎರಡು ಜೊತೆನಾ? ಬೆಳಗ್ಗೆ ಬಂದ್ರಾ?
ಬೆಳಗ್ಗೆ.
ಹ್ಞೂ. ಈ ಕಡೆ ಬನ್ನಿ ಸರ್. ಸರ್, ನಿಮ್ಮ ಪ್ರಕಾರ ಹಳ್ಳಿಕಾರು ವಿಶೇಷತೆ ಏನು ಸರ್?
ಹ್ಞೂ ಸರ್.
ಹಳ್ಳಿಕಾರು ವಿಶೇಷತೆ?
ಹಳ್ಳಿಕಾರ್ ಅಂದರೆ ಸರ್,
ಹಾಂ
ಹಳ್ಳಿಕಾರಲ್ಲಿ ಅಷ್ಟು ಗುಣ, ಅಷ್ಟು ಔಷಧಿ ಗುಣಗಳು ಎಲ್ಲ ಇದೆ ಸರ್.
ಹಾಂ ಹಾಂ
ಹಳ್ಳಿಕಾರಲ್ಲಿಂದನೇ ಸರ್ ಇವತ್ತು ಹಳ್ಳಿಕಾರ ನಾಟಿ ಹಸು ಏನಿದೆ, ಆ ನಾಟಿ ಹಸುವಿಂದ ಹಾಲು ಕುಡಿದು ಮತ್ತು ತುಪ್ಪ ತಿಂದ್ಬಿಟ್ಟೆ ಸರ್, ಯಾವ ಕಾಯಿಲೆ, ಯಾವ ಕ್ಯಾನ್ಸರು, ಯಾವ ಹಾರ್ಟು ಯಾವುದು ಬರಲ್ಲ ಸರ್.
ಹಾಂ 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 ಅಲ್ವಾ? ಹಾಂ ಹಾಂ.
ಆ ಥರ ಇದೆ.
ಅಂದರೆ ವ್ಯವಸಾಯದ ಭಾಗಕ್ಕೆ ತುಂಬ ಅನುಕೂಲ ಅಲ್ವಾ?
ಹಾಂ, ವ್ಯವಸಾಯ ಭಾಗ.
ರೈತರ ಅನುಕೂಲಕ್ಕೆ, ರೈತರ ಇದಕ್ಕೆ ಅಲ್ವಾ?
ಹೌದು, ಹಳ್ಳಿಕಾರ್
ವ್ಯವಸಾಯದ ಬದುಕಿಗೆ ಯಾವತ್ತೂ ಆಯಾಸ ಪಡಲ್ಲ ಅಲ್ವಾ?
ಆಯಾಸ ಪಡಲ್ಲ.
ಅಲ್ವಾ?
ಹೌದು ಸರ್.
ರೈತರ ಒಂದು ಜೀವನ ವಿಧಾನ ಅಲ್ವಾ?
ಹೌದು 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 ಹೌದು.
ಹಾಂ, ರೈತರ ಒಂದು ಅವಿಭಾಜ್ಯ ಅಂಗ ಅಂತ ಹೇಳ್ಬೋದು ಅಲ್ವಾ ಹಳ್ಳಿಕಾರ ಅಲ್ವಾ?
ಹಾಂ, ರೈತರ ಅವಿಭಾಜ್ಯ ಅಂಗನೇ ಹಳ್ಳಿಕಾರ್.
ಹಾಂ ಹಾಂ ಹಾಂ.
ಹಳ್ಳಿಕಾರ್. ಹಾಂ, ಹೌದು ಸರ್, ಹೌದು ಹೌದು ಹೌದು, ಹಳ್ಳಿಕಾರ್.
ಅಂದರೆ ಮುಂಚೆ ನಾವು ನಾಟಿ ಹಸ, ನಾಟಿ ದನ ಅಂತ ಕರಿತಿದ್ವು, ಈಗ ಹಳ್ಳಿಕಾರ. ಹಾಂ ಹಾಂ ಹಾಂ. ಅದಕ್ಕೋಸ್ಕರ ಈ ವಿಶೇಷತೆನ ಸ್ವಲ್ಪ ಹೇಳಬೇಕಾಗಿತ್ತು ಅಲ್ವಾ?
ಹೌದು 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 ಸರ್, ಹೌದು.
ವ್ಯವಸಾಯದ ಬದುಕಿಗೆ ಯಾವತ್ತೂ.
ಇದು ಅವಿಭಾಜ್ಯ ಒಂದು ಅಂಗ ಸರ್ ಇದು.
ಹಾಂ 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 ಹಾಂ.
ಹಾಂ, ಅವಿಭಾಜ್ಯ ಅಂಗ ನಮಗೆ, ಹಾಂ, ರೈತರಿಗೆ.
ಅಂದರೆ ಅಲ್ವಾ? ಅಲ್ವಾ?
ಹಾಂ,
ಅಂದರೆ ನಮ್ಮದು ಒಂದು ಜೀವನ ವಿಧಾನ ಮಾಡ್ಕೋಬೇಕಿದು.
ಜೀವನ ವಿಧಾನವನ್ನು ಮಾಡ್ಕೊಂಡಿದ್ವಿ. ಹೌದು
ಅಂದರೆ ಹಳ್ಳಿಕಾರ ತಳಿನ ಸಾಕೋದು ನಾವು ಜೀವನ ವಿಧಾನ ಮಾಡ್ಕೋಬೇಕು ಅಲ್ವಾ?
ಹೌದು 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 ಹೌದು
ಯಾಕಂದರೆ ಪರಂಪರೆಯಿಂದ ಬಂದಿರುವಂಥ ಬಳುವಳಿಯನ್ನು ನಾವು ಮುಂದಿನ ಪೀಳಿಗೆನ ಜೋಪಾನ ಇಟ್ಕೋಬೇಕಲ್ಲ ಅಲ್ವಾ?
ಹೌದು ಹೌದು ಸರ್, ಹೌದು
ಆಗಲಿ ಸರ್, ಒಳ್ಳೇದಾಗಲಿ ಸರ್, ಒಳ್ಳೆ ವ್ಯಾಪಾರ ಆಗಲಿ. ಹಾಂ, ಇನ್ನೂ ಹೆಚ್ಚು ಹೆಚ್ಚು ಹಳ್ಳಿಕಾರ ತಳಿನ ಉಳಿಸಿ ಬೆಳೆಸಿ.
ಹೌದು ಸರ್.
ಹಾಂ, ಫೋನ್ ನಂಬರ್ ಇದೆಯಾ?
ಓಕೆ ಸರ್. ಹೌದು ಸರ್.
ಹಾಂ, ಕೊಡಿ.
77 95 600 292.
77 95 600 292. ನಿಮ್ಮ ಹೆಸರು?
Dasappa Gudemaranahalli,
Gudemaranahalli, Magadi taluk.
Magadi taluk.
ಆಗ್ತೀವಿ
ಓಕೆ.
ಗೌಡ್ರೆ. ಯಾವೂರು ಗೌಡ್ರೆ?
ನಮ್ದೆಲ್ಲ ಬಿಜವಾರ, ಮಧುಗಿರಿ ತಾಲೂಕು, ತುಮಕೂರು ಜಿಲ್ಲೆ ಮಧುಗಿರಿ ತಾಲೂಕು ಬಿಜವಾರ.
ಬಿಜ್ವಾರ. ಯಾವ ತಾಲೂಕು? ಮಧುಗಿರಿ ತಾಲೂಕಾ? ಹಾಂ ಹಾಂ ಹಾಂ. ಆಮೇಲೆ ಒಂದು ದನದ ಆಯಸ್ಸು ಎಷ್ಟು ವರ್ಷ?
ಒಂದು ದನಿ ನಾಯಸ, ದನಿ ನಾಯಸು ಅವಕ್ಕೆ 70 ವರ್ಷ ತನಕ ಆಯಸ್ಸಿರುತ್ತೆ.
ದನನ ಆಯಸ್ಸು. ಹಾಂ, ಅಲ್ಲ, ದನದ ಆಯಸ್ಸು.
ಒಂದು ಹಸು 10 ಸೂಲು ಈತಾವ ನೋಡ್ರಿ.
ಹ್ಞೂ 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 ಹ್ಞೂ.
ಒಂದು ಹಸು.
ಯಜಮಾನ್ರೆ, ನಿಮ್ಮ ಪ್ರಕಾರ ದನದ ಆಯಸ್ಸು? ಹಾಂ, ಎಷ್ಟು ದನದ ಆಯಸ್ಸು ಎಷ್ಟು ವರ್ಷ ಅಂತ?
ಅದಾ ಅದು 25ರಿಂದ 30.
ಹಾಂ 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 ಹಾಂ, Correct correct correct.
ಹ್ಞೂ.
ಈಗ ನಮ್ಮ ಆರೋಗ್ಯ.
ಸುಖವಾಗಿರೋದು 30 ವರ್ಷ.
ಹಾಂ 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 ಹಾಂ
ಹಾಂ,
ಬಗ್ಗು ಮೇವು ಮೇವಿಲ್ದ ನೀರಿಲ್ದ.
ಹಾಂ, ಹೌದು.
ಸಾಕಾಣಿಕೆ ಮೇಲೆ ಹೋಗುತ್ತೆ.
ಈಗ ನಮ್ಮ ಆರೋಗ್ಯ ನಾವು ಏರುಪೇರಾದಾಗ ನಾವು ಡಾಕ್ಟರ್ ಹತ್ರ ಹೋಗ್ತೀವಿ,
ಹಾಂ, ಅದೇ ಅದೇ.
ಹಾಂ, ಆ ಥರ.
BP check ಮಾಡ್ತೀವಿ, ಶುಗರ್ ಚೆಕ್ ಮಾಡಿಸ್ತೀವಿ.
ಹಾಂ,
ಹಾಂ, ಆ ಥರ ಅವಕ್ಕೂ
ಇವು ವರ್ತನೆಯಲ್ಲಿ ಏರುಪೇರಾದಾಗ ನಾವು ಗಮನ ಕೊಡಬೇಕು. ಇವು ಮಾತಾಡಲ್ವಲ್ಲ
ಕೊಡಬೇಕು. ಹಾಂ, ಮೂಗು ಪ್ರಾಣಿ.
ಅದೇ ಅದೇ.
ಮೂಗ್ ಪ್ರಾಣಿಗಳು, ಇವು ವರ್ತನೆ ಇದಾಗುತ್ತೆ. ಆ ವರ್ತನೆ ನಮಗೆ ಗೊತ್ತಾಗುತ್ತೆ, ಯಾಕೆ ಹಿಂಗಾಗುತ್ತಲ್ಲ ಅಂತೇಳಿ ಅಲ್ವಾ?
ಹಾಂ, ಆಗುತ್ತೆ. ಹಾಂ, ನನಗೆ ಇಲ್ಲಿ ಗೊತ್ತಾಗುತ್ತೆ.
ಆವಾಗ ನಾವು ಅದ್ರ ಬಗ್ಗೆ ಆರೋಗ್ಯ ಮಾಡಬೇಕಲ್ವ?
ಹಾಂ ಹಾಂ
20ರಿಂದ 25 ವರ್ಷ ಅಲ್ವಾ?
25 ವರ್ಷ.
ಹಾಂ ಹಾಂ, ಅಷ್ಟೇ.
ಅಲ್ವಾ? ಅಷ್ಟೇ. ಕರೆಕ್ಟ್, ಒಳ್ಳೆ ಮಾಹಿತಿ.
ಹ್ಞೂ.
ಬೆಳಗ್ಗೆ ಬಂದ್ರಾ?
ಹಾಂ, ನೆನ್ನೆ ಸಾಯಂಕಾಲ ಬಂದು.
ನೆನ್ನೆ ಸಾಯಂಕಾಲ ಬಂದ್ರ?
ನಿನ್ನೆ ಸಾಯಂಕಾಲ
ಇನ್ನೊಂದು 2-3 ದಿನ ಇರುತ್ತಾ?
ಹಾಂ,
ಹಾಂ, ಇರುತ್ತೆ.
ಹ್ಞೂ, ಆಗಲಿ ಸರ್, ಒಳ್ಳೇದಾಗಲಿ, ಒಳ್ಳೆ ವ್ಯಾಪಾರ ಆಗಲಿ.
ಆಯ್ತು.
hallikar ತಳಿನ ಉಳಿಸಿ ಬೆಳೆಸಿ ಮನೆ ಮುಂದೆ ಒಂದು hallikar ತಳಿ ಇರಬೇಕು. ಒಂದು ಹಸ ಇಟ್ಕೊಂಡ್ರೆ ಅದರ ಸಂತತಿ ಉತ್ಪತ್ತಿ ಆಗುತ್ತೆ ಅಲ್ವಾ?
ಹಾಂ ಹಾಂ, ಒಳ್ಳೆಯದು. ಹಾಂ, ಹೆಚ್ಚುತ್ತಾ ಇರ್ತದೆ.
ನೋಡಿ, ಇವು 4 ಸೋಲು ಇದ್ದಾವೆ,
ಹ್ಞೂ, ಹೌದಾ?
ಹ್ಞೂ.
ಇನ್ನು 2 ಸೋಲು ದನ ಇದ್ದಂಗೆ ಇದ್ದಾವೆ ಇವು.
ಹೌದಾ? ಹಾಂ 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 ಹಾಂ.
ಹಾಂ,
ಎಲ್ಲ ಹಸುಗಳೇನಾ?
ಹಾಂ ಹಾಂ, ಸುಳ್ಳು.
ಬಾಯ್ ಬನ್ರಿ ಇಲ್ಲಿ.
ಹಸುಗಳೇನಾ?
ಹಾಂ,
ಏನು ಬೆಲೆ ಕಟ್ಟಿದ್ದೀರಾ?
ಅವು ನಾವು ಒಂದು ಕಟ್ಟಿದ್ವಿ, ಆಗಲ್ಲ ವ್ಯಾಪಾರ.
ಅಲ್ಲ, ನಿಮ್ಮ ವ್ಯಾಪಾರ ಹೇಳಿ.
ಇವು 70 ತನಕ ಕೇಳವ್ರೆ.
70 ಕೇಳವ್ರೆ.
ಹಾಂ, 80.
ನಿಮ್ದೆಷ್ಟು? 80. 10,000 ರೂಪಾಯಿ ಡಿಫ್ರೆನ್ಸ್ ಇದೆ.
ಹಾಂ,
ಹ್ಞೂ. ಎಷ್ಟನೇ ಸೋಲು ಇವೆಲ್ಲ?
ಮೂರನೇ
ಎರಡನೇ ಸೋಲು ಮೂರನೇ ಸೋಲು
ಹ್ಞೂ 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 ಹ್ಞೂ. ಕರುಗಳು?
ಹೊಡಿಕರು
ಹೋರಿ ಕರುಗಳು.
ಹೋರಿ ಕರು ಎಲ್ಲ ಯಾವುದು ಹೋರಿ ಕರು?
ಇಲ್ಲ, ಹೊಡ್ಕೊ ಬಂದ್ವಿ.
ಹೊಡ್ಕೊ ಬಂದಿರಾ? ಹಾಂ ಹಾಂ, ಹೌದಾ?
ಒಂದು ಜೊತೆ ಹೆಣ್ಗರುಗಳು ಹಾಕಿದ್ದಾವೆ, ಒಂದು ಜೊತೆ ಹೋರಿ ಕರುಗಳು ಹಾಕಿದ್ದಾವೆ.
ಸರಿ ಸರಿ ಸರಿ. 80 ಹೇಳ್ತಾ ಇದ್ದೀರಾ, 70ಕ್ಕೆ ಬಂದು ನಿಂತವ್ರೆ.
ಹಾಂ,
ಪರವಾಗಿಲ್ಲ, ಒಂದು 10,000 ಡಿಫ್ರೆನ್ಸ್ ಅಲ್ವಾ?
ಬಿಜವಾರ ಶಾಂತರಾಜ್, ಬಿಜವಾರ ಶಾಂತರಾಜ್.
ಹಾಂ ಹಾಂ. ಬಿಜವಾದ ಶಾಂತರಾಜನ.
ಹಾಂ, ನೀರು ಗಂಟೆ,
ಹ್ಞೂ. ತಾಲ್ಲೂಕು?
ಮಧುಗಿರಿ
ಮಧುಗಿರಿ ತಾಲೂಕೆ.
ಮಧುಗಿರಿ ತಾಲೂಕು. ಹಾಂ, ಸರಿ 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 ಸರಿ.
ಮಧುಗಿರಿ ತಾಲೂಕೆ.
ಇದೆಷ್ಟು ಹೇಳ್ತೀರಾ?
2 ಕಿಲೋಮೀಟ್ರ್
ಇದೆಷ್ಟು ಹೇಳ್ತೀರಾ?
ಅದು 45,000 ಹೇಳ್ತಾವೆ.
ಅದು ನಮಗೆ ಅದು.
ಹಾಂ, 45.
45.
ಹ್ಞೂ. ಹೋರಿಕರ,
ಹ್ಞೂ
ಹಾಂ ಹಾಂ
ಹೋರಿ ಬೀಜದೋರಿ ಕಣ್ಣ ಕಾಣುತ್ತದು ಅಲ್ವಾ?
ಹಾಂ ಹಾಂ, ಬೀಜದಾಗ ಐತೆ.
ಅಲ್ವಾ? ಇನ್ನೂ ಸ್ವಲ್ಪ ಬೆಳೆಸಿದ್ರೆ ಸಂಕರ ಮಾಡೋದಕ್ಕೆ ಆರಾಮಾಗಿ ತೊಗೊಂಡೋಗ್ಬೋದು ಅಲ್ವಾ?
ಹಾಂ ಹಾಂ, ಬೀಜದವ್ರಿಗೆ ಅಂತಲೇ ತಂದಿದ್ದು. ಆ ಬೀಜದವ್ರಿಗೆ ಕಟ್ಟಿದ್ದೀರ ಮೊದಲಿಂದ.
ಅಲ್ವಾ? ಸಂಕರ ಮಾಡೋಕ್ಕೆ ತೊಗೊಂಡೋಗ್ಬೋದು ಅದನ್ನು ಅಲ್ವಾ?
ಹಾಂ ಹಾಂ
ದನಗಳು ಕರುಗಳು 6 ತಿಂಗಳಿಗೇನೆ ಒಂದು 2 ವರ್ಷದ ಕರ ಇದ್ದಂಗೆ ಸಾಕ್ಬೋದು.
ಹ್ಞೂ ಹ್ಞೂ. ಅಲ್ವಾ? ಹಾಂ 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 ಹಾಂ.
ಆ ಟೈಪು ಸಾಕೋದ್ರಿಂದ ಹೋಗುತ್ತೆ.
ಅಲ್ವಾ? ಹೆಂಗೆ ಇತ್ತೀಚೆಗೆ ಒಂದು ಸ್ವಲ್ಪ ಅರಿವು ಮೂಡ್ತಾ ಇದೆಯಾ ಯುವಕರಲ್ಲಿ?
ಹಾಂ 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 ಹಾಂ,
ಹಾಂ, hallikar ತಳಿನ ಉಳಿಸ್ಬೇಕು, ಬೆಳೆಸ್ಬೇಕು ಅಲ್ವಾ? ಹಾಂ, ಇತ್ತೀಚೆಗೆ ಒಂದು ಕರೋನಾ ಆದಮೇಲೆ ಅಲ್ವಾ?
ಎಲ್ಲ ನಡೀತಾ ಇದೆ. ಹಾಂ ಹಾಂ,
ಹಾಂ, ಯಾಕಂದರೆ ಇವೆಲ್ಲ ಪರಂಪರೆಯಿಂದ ಬಂದಿರುವಂಥ ಬಳುವಳಿನ ನಾವು ಮುಂದಿನ ಪೀಳಿಗೆ ನಾವು ಜೋಪಾನಾಗಿ ಇಟ್ಕೋಬೇಕಲ್ಲ ಸರ್.
ತಾಂತ್ರಿಕ ಕಾಲದಿಂದ ಎಲ್ಲ ಇದ್ರಾಗ ಅಲ್ವೇನು ಸರ್, ಮೂಗ್ಜೀವಾದಿಗಳು ಎಲ್ಲ ಮುಂದುವರೆದಿರೋದು.
ಹಾಂ, ಅದೇ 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 ಅದೇ. ಆಗಲಿ ಸರ್, ಒಳ್ಳೇದಾಗಲಿ ಸರ್. ಹಾಂ, ಒಳ್ಳೆ ವ್ಯಾಪಾರ ಆಗಲಿ.
ಸರಿ, ಆಯ್ತು.
ಹಾಂ, ಇದಾದಮೇಲೆ ಇನ್ನೂ ತೊಗೊಂಡೋಗಿ ಖರೀದಿ.
ಹಾಂ,
ಹಾಂ ಹ್ಞೂ. ನೋಡಿ, ಒಂದು ಜಾತ್ರೆ ಎಷ್ಟು ಜನಕ್ಕೆ ಹೊಟ್ಟೆ ತುಂಬಿಸುತ್ತೆ ಅಲ್ಲ?
ನಮ್ದೆಲ್ಲ ವ್ಯವಹಾರ ಕೊಡ್ತಾ ಇರೋದು, ತತ್ತಾ ಇರೋದು ಜೀವಾದಿಗಳು.
ಒಂದು ಜಾತ್ರೆ ಒಂದು ಜಾತ್ರೆ ಎಷ್ಟು ಜನಕ್ಕೆ ಹೊಟ್ಟೆ ತುಂಬಿಸುತ್ತೆ, ಒಂದು ಜಾತ್ರೆಯಿಂದ ಎಷ್ಟು ಜ್ಞಾನ ಪಡ್ಕೊಳ್ತೀವಿ ನಾವು.
ಹಾಂ ಹಾಂ, ಅಲ್ವಾ?
ಹಾಂ, ವ್ಯಾಪಾರ ಮುಖ್ಯ ಅಲ್ಲ ಇಲ್ಲಿ, ಜ್ಞಾನ ಎಷ್ಟು ಮುಖ್ಯ.
ಅದೇ ಅದೇ. ಹಾಂ
ಆಮೇಲೆ ಒಬ್ರಿಗೊಬ್ರು ಪರಿಚಯ ಆಗುತ್ತೆ, ಆಮೇಲೆ ಮಾತಾಡೋದ್ರಿಂದ ಆರೋಗ್ಯ.
ಹಾಂ, ನೋಡ್ರಿ, ಇವು ನಿನಗೆ 3 ವರ್ಷ ಗುಗ್ಗುರು ಗಾಡಿ ಎಗರ್ಸಿದ್ದೀವಿ, ದಂಡಿ ಮಾರಮ್ಮನ ದೇವಸ್ಥಾನದ ಮೆಟ್ಲು 3 ವರ್ಷ ಎಗರಿಸಿದ್ದೀವಿ ನೀವು.
ಹ್ಞೂ. ಹಾಂ ಹಾಂ ಹಾಂ. ಹೌದೇನು?
ಹಾಂ, TV9ಗೆ ಹಾಕಿದ್ರು ಅವಾಗೆಲ್ಲ ನಮ್ಮದು.
ಹಾಂ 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 ಹಾಂ. ಹೌದಾ? ಹಾಂ ಹಾಂ.
ಹಾಂ, ವರ್ಷ ವರ್ಷನೂ 3 ವರ್ಷ ಎಗರ್ಸಿದ್ದೀವಿ.
ಹೌದಾ? ಹಾಂ ಹಾಂ ಹಾಂ.
ಹಾಂ
ಅಂದರೆ ಮಾತಾಡೋದ್ರಿಂದ ಆರೋಗ್ಯ ವೃದ್ಧಿ ಆಗುತ್ತೆ, ಮನಸ್ಸು ಬಿಚ್ಚಿ ಮಾತಾಡ್ತೀವಿ, ಪ್ರೀತಿ ಆಗುತ್ತೆ, ವಿಶ್ವಾಸ ಬೆಳೆಯುತ್ತೆ ಅಲ್ವಾ?
ಹಾಂ ಹಾಂ ಹಾಂ, ಹೌದು ಹೌದು.
ಅದಕ್ಕೆ ಒಂದು ಸಂತೆಗೆ ಯಾಕೆ ಬರಬೇಕು ಅಂದರೆ ಸಂತೆಯ ಜ್ಞಾನ ಪಡೆಯೋದಕ್ಕೆ ಬರಬೇಕು, ಸಂತೆಯ ಜನರ ಜೊತೆ ಮಾತಾಡಬೇಕು ಅಲ್ವಾ?
ಹಾಂ ಹಾಂ ಹಾಂ. ಜನಗಳ ಜೊತೆಲಿ ಸೇರಬೇಕು, ವ್ಯವಹಾರ ಮಾಡಬೇಕು ಅನ್ನೋರ ವ್ಯವಹಾರ ಜ್ಞಾನ ಎಲ್ಲ.
ಹೌದು ಸರ್, ಹೌದು. ಇವೆಲ್ಲ ನೆಲಮೂಲದ ಜ್ಞಾನ.
ಹಾಂ
ನೆಲಮೂಲದ ಜ್ಞಾನ ಇದೆಯಲ್ಲ, ಯಾರು ನೆಲದ ಜೊತೆ ಅವಿನಾವಭಾವ ಸಂಬಂಧ ಇಟ್ಕೊಂಡಿರ್ತಾರೆ ನೋಡಿ, ಅವ್ರಿಗೆ ಮಾತ್ರ ನೆಲಮೂಲದ ಜ್ಞಾನ ಇರುತ್ತೆ.
ಹಾಂ ಹಾಂ ಹಾಂ,
ಇವೆಲ್ಲ ಪುಸ್ತಕಗಳು ಸಿಗಲ್ವಲ್ಲ ಅಲ್ವಾ ಯಜಮಾನ್ರೆ? ಎಲ್ಲಿ ಸಿಗುತ್ತೆ ಅವೆಲ್ಲ?
ಹೌದು ಹೌದು, ಇಲ್ಲ ಸಿಕ್ಕಲ್ಲ.
ಆಗಲಿ ಸರ್, ಒಳ್ಳೇದಾಗಲಿ.
ಒಳ್ಳೆ.
ಹ್ಞೂ.
ಒಂದು ಎಲೆ ಬಿಡ್ತಿರ್ಲಿಲ್ಲ ಹಂಗೆ ತಿಂದವು.
ನಿಮ್ಮವ್ವ ಗೌಡ್ರ, ನಿಮ್ಮವ್ವ ಗೌಡ್ರ, ನಿಮ್ಮವ್ವ ಏನು ಬೆಲೆ ಕಟ್ಟಿದ್ದೀರಾ?
ಹಾಂ, ನಮ್ಮ ನಾವು 1,30,000 ಹೇಳ್ತೀವಿ.
1,30,000.
ಹೌದು.
ಅಲ್ಲೂ ಅಲ್ಲ.
ಆರಲ್ಲು.
ಯಾವ ಯಜಮಾನ್ರೆ?
ನಮ್ಮದು ಇಲ್ಲೇ ದೊಡ್ಡ ಸಳ್ಳಿ, ಮಧುಗಿರಿ ಪುರವಾರ ಹೋಗ್ಲಿ.
ದೊಡ್ಡ ಮಧುಗಿರಿ ತಾಲೂಕಾ? ಹ್ಞೂ ಹ್ಞೂ ಹ್ಞೂ. ಹೌದಾ? ಈಗ ಬಂದರೆ ಇನ್ನೊಂದು 2-3 ದಿನ ಇರುತ್ತಾ ಜಾತ್ರೆ?
ಇವಾಗ ಹ್ಞೂ ಇರ್ತದೆ.
ಹ್ಞೂ. ಅವು ನಿಮ್ಮವೇನಾ ಸಣ್ಣವು?
ಹಾಂ ಹ್ಞೂ, ಅವು 10,000 ಹೇಳ್ತೀವಿ.
ಅವೆಷ್ಟು? ಏನು ಹಸುಗಳ ಕರುಗಳ?
ಹಾಂ, ಕರುಗಳು ಒಂದು ಸೀಮೆದು, ಒಂದು ನಾಟಿ ಕ್ರಾಸ್,
ಹಾಂ, ನಾಟಿ ಕರನ್ನ. ಆ ಎರಡು ಕರುಗಳೇನಾ?
ಎರಡು ಕರುಗಳು.
ಎಷ್ಟು ಹೇಳಿದ್ದು ರೇಟ್ ಇದು?
ಅದೊಂದು 15,000, ಇದು 20,000,
ಹ್ಞೂ, 20,000. ಇದು 1,30,000.
30,000.
ಸ್ವಲ್ಪ ಪರವಾಗಿಲ್ಲ, ಬಿಸಿಲು ಕಡಿಮೆ ಇದೆ ಅಲ್ವಾ?
ಹೌದು.
ಹ್ಞೂ.
ಗೌಡ್ರ ನಿಮ್ಮವ ಇವ ಏನು ಬೆಲೆ ಕಟ್ಟಿದ್ದೀರಾ?
ಇವು 1.30 ಹೇಳ್ತೀವಿ ಸರ್.
1,30,000. ಹಲ್ಲು?
ಅಲ್ಲೋ ಎರಡಲ್ಲೂ ಇನ್ನೂ ಅಲ್ಲಿ ಹಾಕಿಲ್ಲ.
ಹೌದಾ? ಯಾವ ಗೌಡ್ರ?
ಕೊಡಗದಲ್ಲ, ಮಧುಗಿರಿ ತಾಲೂಕು.
ಮದುವೆಲ್ಲ. ಹಾಂ, ನಿಮ್ಮ ಹೆಸರು?
ಬಾಬು.
ಬಾಬುನ. ಯಾವಾಗ ಬಂದ್ರಿ?
ನಿನ್ನೆ.
ಅಲ್ಲೇ ಬಂದ್ರ. ಒಂದೇ ಜೊತೆನಾ? ಒಂದೇ ಜೊತೆನಾ? ಹಾಂ ಹಾಂ.
ಹಾಂ, ಒಂದೇ ಜೊತೆ.
ಇನ್ನು ಒಂದು 2-3 ದಿನ ಇರುತ್ತಾ ಜಾತ್ರೆ ಇವೆಲ್ಲ?
ಹಾಂ, ಇನ್ನಮ್ಮ ಸೋಮವಾರ ತಗೊಂಡು ಇರ್ತೈತೆ.
ಹ್ಞೂ. ಅವು ಏನು ಅವು ಬೆಲೆ ಅವು
ಅವಾಗಲೇ ಆಗೋಗಿದ್ದಾವೆ. ಎಂತಪ್ಪ 95ಕ್ಕೆ ಆಗೋಗಿ.
ಆಗೋಗಿದಾವ? ಹಾಂ ಹಾಂ, ಸರಿ ಸರಿ. ಇನ್ನೂ ಒಂದು 2-3 ದಿನ ಜಾತ್ರೆ ಇರುತ್ತಾ?
ಹಾಂ, ಇರ್ತೈತೆ ಸರ್.
ಮನೆ ಮುಂದೆ hallikar ತಳಿ ಇರುತ್ತಾ?
ಹಳ್ಳಿ ಕರ್ತಾಳಿ.
hallikar ಉಳಿಸ್ಬೇಕು, ಬೆಳೆಸ್ಬೇಕು.
ಹೌದು ಸರ್.
ಆಮೇಲೆ ಒಂದು hallikar ಹಸನ ಮುಂದಿಟ್ಕೋಬೇಕು ನೀವು, ಅಲ್ವಾ?
ಹೌದು ಸರ್. ಹಾಂ ಹಾಂ, ಆಯ್ತು ಸರ್.
ಇದ್ದರೆ ಸಂತತಿ ಉತ್ಪತ್ತಿ ಆಗುತ್ತೆ. ಆಯ್ತು ಯಜಮಾನ್ರೆ, ಒಳ್ಳೇದಾಗಲಿ.
ನಂಬರ್ ಹಾಕೊಂಡೆ ಇಲ್ಲ.
ಕೊಡಿ ಕೊಡಿ ನಂಬರ್ ಕೊಡಿ.
74 83 200 200 137.
7483 ಹಾಂ 200 137. ಹೆಸರು?
ಬಾಬು.
ಬಾಬು. ಇನ್ನೊಂದ್ಸಲ ನಂಬರ್ ಹೇಳ್ಬಿಡಿ.
ಕೊಡಗದಲ್ಲ. 74 83 200 137.
ಹ್ಞೂ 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 ಹಾಕ್ತೀನಿ. ಹಾಂ ಹ್ಞೂ
ಆಯ್ತು ಸರ್. 1.30.
ಹಾಕ್ತೀನಿ ಹಾಕ್ತೀನಿ. ಯಜಮಾನ ನಿಮ್ಮವ ಏನು ಬೆಲೆ ಕಟ್ಟಿದ್ದೀರಾ?
ಹಾಂ ಹಾಂ.
ನಾವು 1.10.
1,10,000. ಅಲ್ಲೋ ನಾಲ್ಕಲ್ಲಿ.
ನಾಲ್ಕಲ್ಲು ಎರಡು.
ಬೇಸಾಯ ಮಾಡಿದ್ದೀರಾ?
ಹಾಂ ಹಾಂ, ಮಾಡಿದ್ದು.
ಬೇಸಾಯ ಮಾಡಿದ್ದೀರಾ? ಹ್ಞೂ ಹ್ಞೂ. ಆಮೇಲೆ ಈ ಹಳ್ಳಿಕಾರಿಗೆ ರೂಪಾಯಿ ಬಣ್ಣ ಅಂತಾರ, ಇದ್ರಲ್ಲಿ ರೂಪಾಯಿ ಬಣ್ಣ ಇದೆಯಾ?
ಹಾಂ, ರೂಪಾಯಿ ಬಣ್ಣನೇ,
ರೂಪಾಯಿ ಬಣ್ಣನ ಹೆಂಗೆ ಗೊತ್ತಾಗ್ಬೇಕು ನಮಗೆ? ಗೊತ್ತಾಗೋದು ಹೆಂಗೆ?
ಅದೇ ಬಣ್ಣನೇ.
ಅದೇ ಬಣ್ಣನ? ಹಾಂ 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 ಹಾಂ. ಈಗ ಸುಮಾರು ಜನ ರೂಪಾಯಿ ಬಣ್ಣ ಏನು ಅಂತ ನಿಮ್ಗೆ ಕೇಳ್ತಿರ್ತಾರೆ. ಇದು ರೂಪಾಯಿ ಬಣ್ಣನ ಇದು?
ಹಾಂ.
ಹ್ಞೂ ಹ್ಞೂ
ಇದಲ್ಲ, ಯಾರನ್ನು ಬೇಕಾದ್ರೆ ಕರೆ ಮಾಡ್ತಾರೆ.
ಹ್ಞೂ ಹ್ಞೂ. ಎಲ್ಲ ಆನ್ಲೈನ್ ಅಲ್ವ ಸರ್ ಈಗ?
ಈಗ ನೀನು PP ಊದ್ತಾ ಇರ್ತೀಯ, ಹುಡುಗರೆಲ್ಲ ಓಡ್ಬೋತಾರೆ.
ಏ ಹ್ಞೂ
ಬಾಯಿ ಉಲಿಕೆ ಬರಲ್ಲ.
ಹಾಂ, ಮತ್ತೀಗ
ಆನ್ಲೈನ್ ಅಲ್ವ ಅವೆಲ್ಲ? ಹ್ಞೂ ಹ್ಞೂ ಎಲ್ಲ ಆನ್ಲೈನ್ ಅಲ್ವ ಸರ್ ಈಗ?
ಜನಗಳಿಗೆ ದನಗಳ ಬಗ್ಗೆ ಒಲವು ಬರ್ಲಿ ಅಂತ. ಹಾಂ, ಇದೊಂದ್ ಜೊತೆ ತೋರ್ಕೊಳ್ಳಿ ಹಂಗೆ.
ಈಗ ಮುಂಚೆ ಒಂದು ಪೋಸ್ಟ್ ಕಾರ್ಡ್ ಹಾಕ್ಬೇಕಾದ್ರೆ 7 ದಿನ ಆಗಬೇಕಾಗಿತ್ತು. ಈಗ ಒಂದು ಸೆಕೆಂಡಿಗೆ ನೀವು ಮಾತಾಡ್ಬೋದಲ್ಲ ಅಲ್ವಾ?
ಹ್ಮ್.
ಹ್ಞೂ.
ಬರೋಣ.